ರೇವಣ್ಣವರು, ರಾಣಿ ಸತೀಶ್ ಅವರು, ಕಾರ್ಯಾಧ್ಯಕ್ಷರಾಗಿದ್ದಂಥ ಸಲೀಂರವರು, ಸುದರ್ಶನ್ ರವರು, GC Chandrashekhar ಅವರು, ನಾರಾಯಣಸ್ವಾಮಿ ಅವರು, ಸಂಪಂಗಿಯವರು, ಇನ್ನೆಲ್ಲ ನಮ್ಮ KPCC ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಾಜಿ ಶಾಸಕರುಗಳು, ಜಜ್ಜ ನಾಯಕು, ಐನಾಪುರ ಎಲ್ಲ ಕೂಡ ಇದ್ದಾರೆ. ಸೇವಾದಳ, ಯೂತ್ ಕಾಂಗ್ರೆಸ್, NSU ಎಲ್ಲ ಕೂಡ. ಯೂತ್ ಕಾಂಗ್ರೆಸ್ ಅವರು ಒಂದು ಬ್ಲಡ್ ಕ್ಯಾಂಪ್ ಕೂಡ ಇಟ್ಟಿದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವತ್ತು ನಾವೆಲ್ಲ ರಾಜೀವ್ ಗಾಂಧಿ ಅವರ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನನಗೆ ನೆನಪು, ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇತ್ತು, ಮಧ್ಯದಲ್ಲಿ ನಡೆದಂಥ ದುರ್ಘಟನೆ, ಅದಾದಮೇಲೆ ಎಲೆಕ್ಷನ್ ತಿರ್ಗಾ ಮಧ್ಯಕ್ಕೆ ನಿಂತು ಪೋಸ್ಟ್ಪೋನ್ ಆಗಿ ಮತ್ತೆ ಎಲೆಕ್ಷನ್ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳು ಅಲ್ಲಿ 2-3 ದಿನ ಲೇಟಾಗಿ ಎಲೆಕ್ಷನ್ನು ಅನೌನ್ಸ್ಮೆಂಟ್ ಮಾಡಿದರು. ಈ ದೇಶಕ್ಕೋಸ್ಕರ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು. ಈ ದೇಶಕ್ಕೆ ಒಬ್ಬ ಮಹಾನ್ ನಾಯಕ ಪ್ರಾಣ ಅರ್ಪಣೆ ಮಾಡಿದಂಥ ಒಬ್ಬ ಸ್ಮರಣೆ ಮಾಡುವಂಥ ಒಂದು ಪವಿತ್ರವಾದಂಥ ದಿನ. ಈ ದೇಶದಲ್ಲಿ ಯುವಶಕ್ತಿಯನ್ನ ಬೆಳೆಸಿ ನೂರಾರು ನಾಯಕರುಗಳನ್ನ, ಸಾವಿರಾರು ನಾಯಕರುಗಳನ್ನ ಈ ದೇಶಕ್ಕೆ ನಾಯಕತ್ವವನ್ನು ಕೊಟ್ಟಂತ ಒಬ್ಬ ನಾಯಕನನ್ನ ಸ್ಮರಣೆ ಮಾಡಿಸುವಂತ ಒಂದು ಪವಿತ್ರವಾದಂಥ ದಿನ. ರಾಜೀವ್ ಗಾಂಧಿಯವರ ಬಗ್ಗೆ ಮಾತಾಡಬೇಕು ಅಂದ್ರೆ ಇಡೀ ದಿನ ಮಾತಾಡ್ಬೋದು. ಯುವಕರ ಬಗ್ಗೆ, ಯುವಕರ ನಾಯಕತ್ವದ ಬಗ್ಗೆ, ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಮತ್ತು ಹೊಸ ಶತಮಾನಕ್ಕೆ ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ಬೆಂಗಳೂರಲ್ಲಿ ನನ್ನ ಮನೇಲಿ ಫೋನ್ ಇರಲಿಲ್ಲ, ಲ್ಯಾಂಡ್ಲೈನ್ ಇರಲಿಲ್ಲ. ಆವತ್ತಿನ ಕಾಲದಲ್ಲಿ ನಮ್ಮ ರಾಜಗೋಪಾಲ್ ಅಂತ MP ಇದ್ದರು. ಅವ್ರ ಹತ್ರ MPಗಳಿಗೆ ಫೋಟೋ ಇತ್ತು, ಇದು ಕೋಟ ಇತ್ತು, 10-10 ಫೋನ್ ಕೊಡ್ತಿದ್ರು ರಾಜ್ಯಸಭಾ MPಗಳಿಗೆ, MLA MPಗಳಿಗೆಲ್ಲ.
ಗ್ಯಾಸು ಕೊಡ್ತಿದ್ರು. ಗ್ಯಾಸು ಆಗ ಈ ರೀತಿ ಗ್ಯಾಸು ಯಾರು ಬೇಕಾದ್ರೂ ಸಿಗ್ತಿರ್ಲಿಲ್ಲ. ಸೊ ನಾನು ಊರಿಂದ ಇಲ್ಲಿ ಬಂದು ಮನೆ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ, ಸ್ಟೂಡೆಂಟ್ ಲೀಡರ್ ಆಗಿದ್ದೆ ನಾನು. ಸೊ ಆಗ MP ಕೋಟ ಬರ್ಸ್ಕೊಂಡು ಹೋಗ್ಬೇಕಾದಂಥ ಒಂದು ಪರಿಸ್ಥಿತಿ ಆವತ್ತಿತ್ತು. ಆಗ ಇನ್ನ ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಿರಲಿಲ್ಲ. ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಾಗ ಇಲ್ಲಿ ಅವ್ರಿಗೆ ವಿಮಾನ ನಿಲ್ದಾಣದಲ್ಲಿ ಒಂದು ದೊಡ್ಡ ಭವ್ಯವಾದಂಥ ಒಂದು ಸ್ವಾಗತ. ಇಲ್ಲೆಲ್ಲ ಆರ್ ಮಂಜು ಇದ್ದಾನೆ, ಆರ್ ಮಂಜು, ಸಂಪಂಗಿ, ನಮ್ಮ ಸತ್ತಿ ಎಲ್ಲ ಇದ್ದಾರೆ. ಎರಡು ಗುಂಪು, ಹರಿಪ್ರಸಾದ್ ಒಂದು ಗುಂಪು, ರಮೇಶ್ ಒಂದು ಗುಂಪು, ಜಾರ್ಜ್ ಒಂದು ಗುಂಪು. ಇಲ್ಲೆಲ್ಲ ಉದಯ ಇದ್ದಾನೆ, ಇವನು ಪಾಲ್ದಾರ. ದೊಡ್ಡ ಗಲಾಟೆ. FM Khan ಒಂದು ಫ್ಲೈಟ್ ಥರ ಮಾಡ್ಬಿಟ್ಟು ತಂದು ಜೀಪ್ ತಂದು ನಿಲ್ಲಿಸಿದ್ರು. ರಾಜೀವ್ ಇನ್ನೊಂದು ಕಾರು, ಜಾರ್ಜ್ ಕಾರ್ ಬಂದು ನಿಂತು. ಜಾರ್ಜ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲ ವಿದ್ಯಾರ್ಥಿ ನಾಯಕರು. ಸೊ ಆಗ ಜಾರ್ಜು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಗಾಡಿಗೆ ಹತ್ತಿದ್ರೆ ಹೊರತು FM Khan ಗಾಡಿಗೆ ಆವತ್ತು ರಾಜೀವ್ ಗಾಂಧಿಯವರು ಹತ್ತಲಿಲ್ಲ. ದೊಡ್ಡ ಘಟನೆಗಳೆಲ್ಲ ನನಗೆ ಮೆಲುಕಾಕಕ್ಕೆ ಹೋದರೆ ಗಂಟೆಗಟ್ಟಲೆ ಭಾಷಣ ಮಾಡಬೇಕಾಗ್ತದೆ. ನಾನು, ಸಲೀಮು, ರತ್ನಪ್ರಭಾ ಇಲ್ಲಿ 3 ಜನ ಕೂತಿದ್ದೀವಿ. ನಮ್ಮನ್ನ ನಾರ್ತ್ ಕೊರಿಯಾ ಕಳಿಸ್ಕೊಟ್ಟಿದ್ರು. ಎಲ್ಲ ಯೂತ್ ಕಾಂಗ್ರೆಸ್ ಅವ್ರನ್ನ ನಾವೆಲ್ಲ, ಇವರು NSU youth NSU president ಇದ್ದರು, ಅವರು ಮಹಿಳಾ ಕಾಂಗ್ರೆಸ್ಸಲ್ಲಿದ್ದರು, ನಾನು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ, ಹರಿಪ್ರಸಾದ್, ನಾವೆಲ್ಲ 22 ದಿನ ವರ್ಲ್ಡ್ ಯೂತ್ ಆ್ಯಂಡ್ ಸ್ಟೂಡೆಂಟ್ ಫೆಸ್ಟಿವಲ್ಗೆ ಕಳಿಸ್ತಿದ್ರು. ಅವರು prime minister, all party delegation. ಇಡೀ ವಿಶ್ವದಲ್ಲೇ ನಮ್ಮ ಹುಡುಗರುಗಳಿಗೆ ಪರಿಚಯ ಆಗಲಿ ಅನ್ನೋ ದೃಷ್ಟಿಯಿಂದ ವಿದೇಶಕ್ಕೆಲ್ಲ ಕಳಿಸಿ ನಮಗೆಲ್ಲ ಅನೇಕ ಎಲ್ಲ ದೇಶಗಳ ಜೊತೆ ಪರಿಚಯ ಮಾಡಿಕೊಳ್ಳುವಂಥ ಒಂದು ದೊಡ್ಡ ಪದ್ಧತಿ ಸಂಪ್ರದಾಯವನ್ನು ಅವರೆಲ್ಲ ಕೂಡ ಬೆಳೆಸ್ಕೊಂಡು ಬರ್ತಾಯಿದ್ರು.
180 ದೇಶ, 180.
180 ದೇಶ. ನಾನು ಅಲ್ಲಿ ಫೆಸ್ಟಿವಲ್ಲು ನನಗೆ ಈಗೂ ನನಗೆ ನೆನಪು. ಅಲ್ಲಿ ನಡೆದಂಥ ಉದ್ಘಾಟನಾ ಸಮಾರಂಭ, ಅಲ್ಲಿ ನಡೆದಂಥ ಕ್ಲೋಸಿಂಗ್ ಸಮಾರಂಭ ಇನ್ನು ನನ್ನ ಕಣ್ಣಿಗಿದೆ. ನಾನು ಅವತ್ತು ಅಂದ್ಕೊಂಡೆ, ಮುಂದಕ್ಕೆ ನಾನು ಮಂತ್ರಿ ಆಗ್ಬೋದು ಅಂತ ನನಗೆ ಅವತ್ತೇ ಇತ್ತು. ಅಷ್ಟೊತ್ತು ಅಸೆಂಬ್ಲಿಗೆ ಸೋತಿದ್ದೆ ನಾನು.
ಆಗ್ಬೋದು ಅಂತಿತ್ತು. ಆದರೆ ಮತ್ತೆ ಇಂಥ ಫೆಸ್ಟಿವಲ್ ನನಗೆ ಸಿಗುದಿಲ್ವೇನೋ ಒಂದು ಭಾವನೆ ಕೂಡ ನನಗೆ ಬಂದಿತ್ತು. ಅಷ್ಟು ಆನಂದಕರವಾದಂಥ ಘಟನೆಗಳು, ಅನುಭವಗಳು ಆವತ್ತು ನಮ್ಮ ಮೇಲೆ ಇವತ್ತು ಬೀರಿದೆ. ಭಾಳ ಜನ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಅವತ್ತು ನಮ್ಮ ಜೊತೆ ಆ ಪ್ರವಾಸದಲ್ಲಿ ಹರಿಪ್ರಸಾದ್ ಅದಿಯಾಗಿ ನಮ್ಮ ಟೀಮ್ನಲ್ಲಿ ಅವತ್ತೊಂದು ಕಾಲದಲ್ಲಿ ಅವರು All India Youth Congress vice president ಇದ್ದರು. ಎಲ್ಲ ಕೂಡ ನಾವೆಲ್ಲ ಹೋಗಿ ಬಂದು ಹಾಗೆ ಯುವಕರನ್ನ ಬೆಳೆಸೋದ್ರಲ್ಲಿ ಭಾಳ ಪ್ರಮುಖವಾದಂಥ ಪಾತ್ರ. ಅವ್ರು ಪ್ರಧಾನಮಂತ್ರಿ ಆದಾಗ HK ಪಾಟೀಲ್ರು, KH ಪಾಟೀಲ್ರು ಅಧ್ಯಕ್ಷರು, ಇಲ್ಲಿ ವೀರಪ್ಪ ಮೊಯ್ಲಿ ಅಪೋಸಿಷನ್ ಲೀಡ್ರು. ಬಹುಶಃ ಒಂದು 70 ಜನ ಯುವಕರಿಗೆ, ಹೊಸ ಯುವಕರಿಗೆ 85ರಲ್ಲಿ ಟಿಕೆಟ್ ಸಿಕ್ತು. ನಾನು ಒಬ್ಬ ಸ್ಟೂಡೆಂಟ್ ಲೀಡ್ರಾಗ, ನಾನು ಸಲೀಂ ಅಹಮದ್ದು, ಸಲೀಂ ಇಲ್ಲ, ಟಿಕೆಟ್ ಕೊಡಲಿಲ್ಲ ಆಗ, ಇವರು ವಿನಯ್ ಕುಮಾರ್ ಸೊರ್ಕೆ, SM Nagaraja, ಎಲ್ಲರಿಗೂ 3-4 ಜನಕ್ಕೆ ಆಗ ವಿದ್ಯಾರ್ಥಿ ನಾಯಕರುಗಳಿಗೆ ಟಿಕೆಟ್ ಕೊಟ್ಟರು.
ವಿನಯ್ ಕುಮಾರ್.
ಸೊ
40 ಯೂತ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ 40.
ಅದೇ ನಾನು ಹೇಳ್ತಾ ಇದ್ದೀನಿ, ಒಟ್ಟು 70 ಯುವಕರಿಗೆ, ಯೂತ್ ಕಾಂಗ್ರೆಸ್ಗೆ 40 ಟಿಕೆಟ್ ಕೊಟ್ಟರು. ರಾಮಲಿಂಗಾರೆಡ್ಡಿ, ರೇವಣ್ಣ, ವಿಶ್ವನಾಥ, ನಮ್ಮ ವಿಜಯಕುಮಾರ್, ನಮ್ಮ ಇದ್ರವರು ಮಂಗಳೂರವರು, ರಮಾನಾಥ್ ರೈ, ಎಲ್ಲ ಹಿಂಗೆಲ್ಲ ಅವತ್ತಿನ ಕಾಲದಲ್ಲಿ ಎಲ್ಲರೂ ಕೂಡ ಅವತ್ತೆಲ್ಲ ಕೊಟ್ಟರು. ಮಂತ್ರಿ ಮಾಡುವಾಗ ಕೂಡ ಆಗ ನಾನು ಮೊದಲನೇ ಬಾರಿಗೆ MLA ಆದೆ. ಅಷ್ಟೊತ್ತಿಗೆ ನನ್ನ ಕ್ಯಾಂಪೇನಿಗೂ ಬಂದಿದ್ದರು ರಾಜೀವ್ ಗಾಂಧಿಯವರು ಕನಕಪುರಕ್ಕೆ. MLA ಆದೆ. ನಂದು ರೇವಣ್ಣನ ಎಲೆಕ್ಷನ್ಗೆಲ್ಲ ರಾಮನಗರದಲ್ಲೂ ಬಂದು ಪ್ರಚಾರಕ್ಕೆ ಬಂದಿದ್ದರು ರಾಮನಗರಕ್ಕೆ. ಅದಾದ್ಮೇಲೆ ತಿರ್ಗಾ ಎರಡನೇ ಟೈಮು ಬಂದರು ನನಗೆ. ಬಂದಾಗ ಕೊನೆಗೆ ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ ಒಂದು ಗಲಾಟೆ ನಡೀತು, ಹಿಂದೂ ಮುಸ್ಲಿಮ್ಸ್ ಗಲಾಟೆ ನಡೀತು. ಆವತ್ತು ನನಗೆ ಅದಾದಮೇಲೆ ನನ್ನ ಕಾರಲ್ಲಿ ಕುಂಡಿಸ್ಕೊಂಡು ಬೆಂಗಳೂರವರೆಗೂ ನನ್ನನ್ನು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ವೀರೇಂದ್ರ ಪಾಟೀಲ್ ಸ್ವಲ್ಪ ಆರೋಗ್ಯ ಸರಿಯಿರಲಿಲ್ಲ. ನಾನು ಆ ಘಟನೆ ಎಲ್ಲ ನನಗೆ ಬಿಚ್ಚಿ ಹೇಳಲಿಕ್ಕೆ ನಾನು ತಯಾರಿಲ್ಲ. ಅದಾದಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕಾದ ಪರಿಸ್ಥಿತಿ ಬಂತು, ಆರೋಗ್ಯ ಸರಿ ಇಲ್ಲದೋದ್ರಿಂದ. ಆಮೇಲೆ ಬೆಳಗ್ಗೆ ರಾತ್ರಿ ತೀರ್ಮಾನ ಆಯಿತು. ತಿರ್ಗಾ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು. ಬಂಗಾರಪ್ಪನವರು ಬಂದು ಸಂದೇಶ ಕೊಟ್ಟರು, ಅವರು ಎಲ್ಲ ಸಮುದಾಯದಲ್ಲೂ ಕೂಡ ಒಬ್ಬೊಬ್ಬ ಯುವಕರನ್ನ ಸೆಕೆಂಡ್ ಲೈನ್ ಲೀಡರ್ಶಿಪ್ನ ನೀವು ಆಯ್ಕೆ ಮಾಡಬೇಕು ಮಂತ್ರಿಮಂಡಲದಲ್ಲಿ. ಯಾರೇ ಇರಲಿ, ಯಾವುದೇ ಜಾತಿ ಮತ್ತೊಂದು ಏನೇ ಬಂದರೂ ಚಿಂತೆ ಇಲ್ಲ, ಎರಡೆರಡಾದರೂ ಚಿಂತೆ ಇಲ್ಲ, ಒಂದೊಂದು ಸಮುದಾಯಕ್ಕೆ ಒಬ್ಬೊಬ್ಬ ಯುವಕರನ್ನ ನೀವು ತಯಾರು ಮಾಡಬೇಕು, ಕ್ಯಾಬಿನೆಟ್ ತಗೋಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟರು. ಆಗ ನಾನು, ನಮ್ಮ ರಾಜ ಅಮರೀಶ್ ನಾಯ್ಕ ಈಗ BJPಯಿಂದ MP ನಿಂತವ್ರೆ, ನಾಡಗೌಡರು, ರಮೇಶ, ನಜೀರು, ಅಷ್ಟೊತ್ತಿಗೆ ಜಾರ್ಜ್ ಮಂತ್ರಿ ಆಗೋಗಿದ್ರು ವೀರೇಂದ್ರ ಪಾಟೀಲ್ ಕಾಲದಲ್ಲಿ. ಹಿಂಗೆಲ್ಲ ಉಸ್ತಾದು ಎಲ್ಲ ಸೇರಿ ನಮ್ಮನ್ನೆಲ್ಲ ಮಂತ್ರಿ ಮಾಡಿದ್ರು. ಮಂತ್ರಿ ಮಾಡಿ ನಾವೆಲ್ಲ ಆ ಸಂಪುಟದಲ್ಲಿ ಮಂತ್ರಿ ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಯಾವತ್ತೂ ಕೂಡ, ನಾನು ಇಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ, ಈಗ ನಾರಾಯಣ ಸ್ವಾಮಿನೂ ನಮ್ಮ ಜೊತೆ ಇದ್ದಾರೆ, ಆಗ ದಳದಲ್ಲಿದ್ದರು ಅವರು. ಇಲ್ಲಿ ಜಯಪ್ರಕಾಶ್ ನಾರಾಯಣ ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಅಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಬಗ್ಗೆ ಒಂದು ದೊಡ್ಡ ಚರ್ಚೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಆಗ ಮಣಿಶಂಕರ್ ಅಯ್ಯರು ಅಲ್ಲಿದ್ದರು. ನಾನು ಕೇಳಿದೆ, ನಮ್ಮ ರಾಜ್ಯ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ರೇವಣ್ಣ ಮುನ್ಸಿಪಾಲ್ಟಿ ಅಲ್ಲಿ ಮಾಗಡಿ ಮುನ್ಸಿಪಾಲ್ಟಿಲಿ ಅವರಿದ್ದರು. ನಾನು ಕೇಳಿದೆ, ಯಾಕೆ ಇದನ್ನು ಅವಶ್ಯಕತೆ ಏನಿದೆ ನಮ್ಮಲ್ಲಿಲ್ಲ ಇದೆಯಲ್ಲ ಅಂತ. 73 74 ಅಮೆಂಡ್ಮೆಂಟ್ ತರುವಾಗ ಒಂದು 200 ಜನ ಕರೆದು ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಿ ಅಭಿಪ್ರಾಯ ಕೇಳಿದ್ರು ಅವರು. ಆಗ ಜಾಫರ್ ಶರೀಫ್ ಆ ಭಾಗದ MP, ಆಮೇಲೆ ಮಂತ್ರಿ ಕೂಡ ಏನೋ ಇದ್ರು ಅವರು. ಕೇಳಿದ್ರು, ಅಲ್ಲೇ ನಡೀತದಲ್ಲ. ಆಗ ಅವ್ರು ಹೇಳಿದ್ರು, ನಾನು ಈ ಇದನ್ನ ಸಿಸ್ಟಮ್ನ ತರ್ತಾ ಇರೋದು ಏನಕ್ಕೆ ಅಂದರೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಈ ಮೂರು ಸಿಸ್ಟಮ್ನ ಯಾಕೆ 73 74ನೇ ತಿದ್ದುಪಡಿ ನಡೀತಾ ಇದೆ ಅಂತಂದರೆ, ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೇಕೀಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. This is an amendment to create young leaders and new leaders of all sections of the society. A leader is one to create leaders, not followers. ಅದಕ್ಕೋಸ್ಕರ ನಾನು ಈ ಅಮೆಂಡ್ಮೆಂಟ್ನ ಎಲ್ಲ ಪಂಚಾಯತಿ ಮಟ್ಟದಿಂದ ಮುನ್ಸಿಪಾಲಿಟಿ ಮಟ್ಟದಿಂದ ನಾಯಕರುಗಳು ತಯಾರಾಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಅಮೆಂಡ್ಮೆಂಟ್ನ ತರ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದಮೇಲೆ ನಾನು ಸ್ವಲ್ಪ ಅಧ್ಯಯನ ಮಾಡಿದೆ. ಈ ದೇಶಕ್ಕೆ ನಮ್ಮ ಪ್ರಧಾನಮಂತ್ರಿ ಆಗಿದ್ದಂಥ ಜವಾಹರ್ಲಾಲ್ ನೆಹರು ಕೂಡ, ನಾನು ಕೆಲವರಿಗೆಲ್ಲ ಇದನ್ನು ಹೇಳ್ತಾ ಇದ್ದೀನಿ, ನೀವು ಇದನ್ನೆಲ್ಲ ಗಮನಿಸಿ. ಎಲ್ಲ ಏಕ್ದಮ್ MLA ಬೇಕು, MLC ಬೇಕು, MP ಬೇಕು ಅಂತ ಅರ್ಜಿ ಹಾಕೋ ಬರ್ತಾ ಇದ್ದೀರಲ್ಲ. ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅಲಹಾಬಾದ್ನ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ದರು. ರಾಜಗೋಪಾಲಾಚಾರಿ ಅವರು ಕೂಡ ಸೇಲಂಗೆ ಅವರು ಕೂಡ ಅಧ್ಯಕ್ಷರಾಗಿದ್ದರು. ಕೆಂಗಲ್ ಹನುಮಂತಯ್ಯನವರು ಅವರು ಕೂಡ ಬೆಂಗಳೂರಿನಾಗೆ ಮುನ್ಸಿಪಾಲಿಟಿಗೆ
ಈಗ AICC ಅಧ್ಯಕ್ಷರು.
ಆಗಿದ್ರು. ಈಗ AICC ಅಧ್ಯಕ್ಷರು ಗುಲ್ಬರ್ಗ
ಕಾರ್ಪೊರೇಷನ್
ಕಾರ್ಪೊರೇಷನ್
ಬ್ಲಾಕ್ ಅಧ್ಯಕ್ಷರಾಗಿ, ಮೆಂಬರ್.
ಬ್ಲಾಕ್ ಅಧ್ಯಕ್ಷರು ಕಾರ್ಪೊರೇಷನ್ಗೂ ಇದಾಗಿದ್ರು, ಇದು ಮೆಂಬರ್ ಆಗಿದ್ರು. ಸೊ ಹಂಗೆ ಈಗ ವಿಲಾಸರಾವ್ ದೇಶ್ಮುಖ್ ಅವರು ಪಂಚಾಯತಿ ಅಧ್ಯಕ್ಷರಾಗಿ ಜಿಲ್ಲಾ ಪಂಚಾಯತಿಗೆ ಹೋಗಿ ಚೀಫ್ ಮಿನಿಸ್ಟರ್ ಆದರು. BD Jatti ಅವರು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಅವರು ಕೂಡ ಈ ದೇಶಕ್ಕೆ ರಾಷ್ಟ್ರಪತಿಯಾಗಿದ್ದರು. ಹಂಗೆ ಲೋಕಲ್ ಬಾಡಿ ಎಲೆಕ್ಷನ್ಗೆ ಅತಿ ಹೆಚ್ಚಿನ ಒತ್ತು ಕೊಡಬೇಕು. ಅಲ್ಲಿಂದ ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ನೀವೆಲ್ಲ ಸಜ್ಜಾಗಬೇಕು ಅಂತೇಳಿ ನಾನು ತಮಗೆಲ್ಲರೂ ಕೂಡ ನನ್ನ ಸಲಹೆಯನ್ನು ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರ, ಈಗ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದೀನಿ, ಡೆಪ್ಟಿ CM ಆಗಿದ್ದೀನಿ. ನನಗೂ ಎಲ್ಲೋ ಕರಳು ಪ್ರತಿ ಸಂದರ್ಭದಲ್ಲೂ ಆ ರಾಜೀವ್ ಗಾಂಧಿ ಕೊಟ್ಟಂಥ ಶಕ್ತಿ ನಿಮ್ಗೆ ಗೊತ್ತಿದೆಯೇನೋ, ಅಲ್ಲಿ ಏನು ಸಿ ಪೆರಂಬೂರಲ್ಲಿ ನನಗೆ ಸೋನಿಯಾ ಗಾಂಧಿಯವರು ನನಗೊಂದು ಅವಕಾಶ ಮಾಡಿಕೊಟ್ರು. ಆಗ ಜಯಲಲಿತಾ ಅವರು ಚೀಫ್ ಮಿನಿಸ್ಟರ್ ಇದ್ದರು. ಆಗ ನಮ್ಮ ಕನಕಪುರದಿಂದ ನನ್ನ ಕ್ವಾರೆಯಿಂದನೇ ಕಲ್ಲೆತ್ಕೊಂಡೋಗಿ ಆ ಜಾಗದಲ್ಲಿ ಹಾಕೋಂಥ ಒಂದು ಅವಕಾಶ. ಅದಾದಮೇಲೆ ಸೋನಿಯಾ ಗಾಂಧಿಯವರು ನನ್ನ ಕರೆದು ಅಲ್ಲಿ ಕೆಲವು ಡೆವಲಪ್ಮೆಂಟ್ಸ್ ಇತ್ತು, ಅಲ್ಲಿ ಕೂಡ ಕನಕಪುರದ ಕಲ್ಲೆತ್ಕೊಂಡೋಗಿ ನನ್ನ ಚಪ್ಪಲಿನ ಯಾರೋ ಬಂಡೆ ಅಂತ ಮಾತಾಡ್ತಾ ಇರ್ತಾರಲ್ಲ, ಅದನ್ನು ಹೋಗಿ ಅಲ್ಲಿ ಹೋಗಿ ನೋಡಿ ನಮ್ಮ ಕನಕಪುರದ ಕಲ್ಲನ್ನ ಅಲ್ಲಿ ಅವ್ರು ಎಲ್ಲಿ ಅವರ ಅಂತಿಮ ಪ್ರಾಣ ಹೋಯ್ತೋ ಆ ಕನಕಪುರದ ಕಲ್ಲನ್ನು ಅಲ್ಲಿ ಹಾಸಿದ್ದೀನಿ, ಎಲ್ಲ ಕಂಪ್ಲೀಟ್ ಎಲ್ಲ ಮಾಡಿದ್ದೀನಿ. ಹಂಗೆ ನಮಗೂ ಅವ್ರಿಗೂ ಇರೋಂಥ ಒಂದು ಭಕ್ತಗೂ ಭಗವಂತನಿಗೂ ಇರೋಂಥ ಸಂಬಂಧ ಇದ್ದಂಗೆ ಗಾಂಧಿ ಕುಟುಂಬಕ್ಕೂ ನಮಗೂ ಇರೋಂಥ ಒಂದು ಸಂಬಂಧ ಇದು. ಈಗ ಇಲ್ಲಿ ನಾನು ಮಂತ್ರಿ ಆಗಿದ್ದಿಲ್ಲೆಲ್ಲ ನಮ್ಮ ಇವನಿದ್ದಾನೆ ಹುಲಿಯ ಹಿಂದೆಗಡೆ, first signature deputy chief minister ಆಗಿ ಮಾಡಿದ್ದು ಏನಪ್ಪ ನಾನು ಅಂದರೆ, ಮೊದಲು ಏನು ನಮ್ಮ ರಾಜೀವ್ ಗಾಂಧಿ ಸ್ಟ್ಯಾಚ್ಯೂ ಇತ್ತು, ಆ ಸ್ಟ್ಯಾಚ್ಯೂ ಸರಿ ಇಲ್ಲ ಅಂತೇಳಿ ಹೊಸ ಸ್ಟ್ಯಾಚ್ಯೂನ ಮಾಡಿಸಿ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ ಶೇಷಾದ್ರಿಪುರಮಲ್ಲಿ ಮಂತ್ರಿ ಮಾಲ್ ಎದುರುಗಡೆ ಅದನ್ನು ಈಗ ಉದ್ಘಾಟನೆ ಕೂಡ ಮಾಡಿಸಿದ್ದೇನೆ. ಜೊತೆಗೆ ಏನು ನಮ್ಮ ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಒಂದು ಕಾರಿಡಾರ್ಗೆ ನಾನು ನ್ಯೂಲಿ ಮಿನಿಸ್ಟರ್ ಆಗಿದ್ದಾಗ ಒಂದು ಪ್ಲಾನ್ ಹಾಕಿದ್ದು, ಸಿಗ್ನಲ್ ಫ್ರೀ ಕಾರಿಡಾರ್ ಅಂತೇಳಿ ಆ ಓಕ್ಲಿಪುರಂ ತಾವು, ಅಲ್ಲೂ ನೀವು ನೋಡಿ ಗಮನಿಸಿ, ಅದಕ್ಕೂ ಕೂಡ ರಾಜೀವ್ ಗಾಂಧಿ ಅವರ ಹೆಸರನ್ನ ಸಿಗ್ನಲ್ ಫ್ರೀ ಕಾರಿಡಾರ್ ಅಂತ ಹೇಳಿ ಹೆಸರಿಟ್ಟಿದ್ವಿ. ಸೊ ನಾನು ಬೆಂಗಳೂರು ನಗರದ ಮಂತ್ರಿ ಆದಮೇಲೆ, ಡೆಪ್ಟಿ CM minister ಆದಮೇಲೆ ಫಸ್ಟು ಸಿಗ್ನೇಚರು, ಫಸ್ಟು ನನ್ನ ಗ್ರ್ಯಾಂಟು, ಡಿಕ್ಷನರಿ ಗ್ರ್ಯಾಂಟು ಯಾವುದಕ್ಕಾರ ಕೊಟ್ಟಿದ್ದೀನಿ ಅಂತಂದರೆ ರಾಜೀವ್ ಗಾಂಧಿಯವರ ಸ್ಟ್ಯಾಚ್ಯೂನ, ಹೊಸ ಸ್ಟ್ಯಾಚ್ಯೂನ ಮಾಡಲಿಕ್ಕೆ. ನಾನು ಇರ್ತೀನೋ ಇಲ್ಲೋ, ನಾವು ಗ್ಯಾರಂಟಿ, ನಾವು ಯಾರು, ನೀವು ಇಲ್ಲ ನಾನು ಇಲ್ಲ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ಬೆಂಗಳೂರು ನಗರದಲ್ಲಿ ರಾಜೀವ್ ಗಾಂಧಿ ಅವ್ರದ್ದು ಒಂದು ಒಳ್ಳೆ ಪುತ್ಥಳಿ ಇರಲಿಲ್ಲ, ಅದಕ್ಕೆ ಈಗ ಏನಾದ್ರು ಒಂದು ನಾವು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದನ್ನು ನಾವು ಬದಲಾವಣೆ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಬೇಕಾದಷ್ಟು ಬರ್ತವೆ.
ಈಗ ನಾವು ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಕ್ಯಾಂಟೀನ್ಗಳು ಮಾಡಿದ್ದೇವೆ, ಯೂನಿವರ್ಸಿಟಿ ಮಾಡಿದ್ದೇವೆ. ಇನ್ನು ಬೇಕಾದಷ್ಟು ಅವಕಾಶಗಳು ಸಿಗ್ತದೆ. ಹಿಂದೆ ರಾಜೀವ್ ಗಾಂಧಿಯವರ ಹೆಸರಿನಲ್ಲಿ ರಾಜೀವ್ ಯುವ ಶಕ್ತಿ ಕೇಂದ್ರ ಅಂತೇಳಿ ಮಾಡಿದ್ದೆ. ಕೆಲವು ಕಾರಣದಿಂದ ಅದಕ್ಕೆ ಒಂದು ಅಂತ್ಯ ಅಭಿವೃದ್ಧಿ ಆಗಲಿಲ್ಲ.
ದೊಡ್ಡ
ಬಟ್ ನಾನೀಗ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಮತ್ತೆ ಅದಕ್ಕೆ ಮರುಜೀವ ಕೊಡುವಂಥ ಕಾಲ ಬರ್ತದೆ. ಬಂದಂಥ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ನಾನು ಅದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಯೋಜನೆಗಳನ್ನು ತಯಾರು ಮಾಡಿ ಯುವಕರನ್ನ ಎಲೆಕ್ಷನ್ ಇದು ಇನ್ನು ಕೋಡ್ ಆಫ್ ಕಂಡಕ್ಟ್ ಇದೆ, ಮಾಡೋಕ್ಕಾಗಲ್ಲ.
ಇವತ್ತು ಅನೌನ್ಸ್ ಮಾಡು.
ಇದನ್ನು ಮುಂದಕ್ಕೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ಆಲೋಚನೆಯನ್ನು ಮಾಡ್ತೇನೆ.
BBMP election BBMP election.
ಈಗ ಬೇಡ ಬಿಡಿ, ಅದನ್ನ ಟೈಮ್ ಇದೆ.
ಈಗ.
I don't want to comment on that issue ನಾವು. ಈಗ ಇಷ್ಟಿದೆ. ಬೇರೆ ನಾನು ಕಾರ್ಯಕರ್ತರಿಗೆ, ರಾಜ್ಯದ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ಈಗ ರಾಜೀವ್ ಗಾಂಧಿಯವರು ತಂದಂಥ 73, 74ನೇ ತಿದ್ದುಪಡಿಲೇ ಈ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ನ ನಾವು ಮಾಡಬೇಕಾಗಿದೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, BBMP election ಈಗ ಜನರ ಕೈಗೆ, ಕಾರ್ಯಕರ್ತರ ಕೈಗೆ ಅಧಿಕಾರ ಕೊಡಬೇಕು. ಅಧಿಕಾರ ಕೊಡೋದಕ್ಕೆ ನಾವೆಲ್ಲ ಸಜ್ಜಾಗಬೇಕು. ಇದಕ್ಕೆ ನೀವೆಲ್ಲರೂ ಕೂಡ ಸಿದ್ಧತೆಯನ್ನು ನೀವೆಲ್ಲ ಮಾಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಹೊಸ ಯುವಕರಿಗೆ ಹೊಸ ಚಿಂತನೆ, ಹೊಸ ಆಲೋಚನೆ ಈ ಸಂದರ್ಭದಲ್ಲಿ ಬರಬೇಕು. ಪಕ್ಷದ ಎಲ್ಲ ಕಾರ್ಯಕರ್ತರು ಎಲೆಕ್ಷನ್ ಆಗೋಯ್ತು, ಗೆದ್ದೋ ಸೋತೋ ಅದು ಮುಖ್ಯ ಅಲ್ಲ. ನಮ್ಮ ಪಕ್ಷದ ಸಂಘಟನೆ, ನಾನು GC Chandrashekhar ಅವ್ರಿಗೆ, ನಮ್ಮ ಅಡ್ಮಿನಿಸ್ಟ್ರೇಷನ್, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ಹೇಳಿದ್ದೀನಿ, ಎಲ್ಲ ಸೆಲ್ಗಳಲ್ಲಿ ಎಲ್ಲ ಕಂಪ್ಲೀಟ್ ಬ್ಲಾಕಿಂದ ಹಿಡಿದು ಸ್ಟೇಟ್ ಲೆವೆಲ್ವರೆಗೂ ಎಲ್ಲರೂ ಕೂಡ ಡಿಸಾಲ್ವ್ ಮಾಡುವಂಥ ಕಾಲ ಬರ್ತಾ ಇದೆ. ಯಾರು ಆ್ಯಕ್ಟಿವ್ ಆಗಿರ್ತೀರಿ ಅವ್ರ ಕೆಲಸ. ಬರೀ ಕಾರ್ಡ್ಗೋಸ್ಕರ ಬಂದು ಇಲ್ಲಿ ಆಫೀಸ್ ಬೇರೆದಾದರೆ ನಿಮ್ಮ ನಿಮ್ಮ ಮನೇಲಿ ಇಟ್ಕೊಂಡಿರಿ. ಒಂದೊಂದು ಯಾರು ಇಲ್ಲಿ ಲೀಡರ್ ಆಗಬೇಕು ಅಂತಿದ್ದೀರಿ, ನಿಮ್ಮ ನಿಮ್ಮ ಬೂತಲ್ಲಿ ನೀವು ಅಟ್ಲೀಸ್ಟ್ ನಿಮ್ಮ ನಿಮ್ಮ ಬೂತಲ್ಲಿ ನೀವು ಮೆಜಾರಿಟಿ ಕೊಡಲಿಲ್ಲ ಅಂದರೆ ನೀವು ನಾಯಕತ್ವ ಯಾರು ಕೂಡ ಕೇಳಬಾರ್ದು. ಬೂತ್ ಫಸ್ಟು ನಿಮ್ಮ ಬೂತಲ್ಲಿ ನೀವು ಲೀಡರ್ಶಿಪ್ ತಗೋಬೇಕು. ನೀವು ಎಲ್ಲಿ ಓಟ್ ಹಾಕ್ತೀರಿ ಆ ಓಟಲ್ಲಾದ್ರೂ ಬೂತಲ್ಲಾದ್ರೂ ಕೂಡ ನಿಮ್ಮ ಜನಕ್ಕೆ ನಿಮಗೆ ಪರಿಚಯ ಇರಬೇಕು. ಆ ಬೂತ್ ಜವಾಬ್ದಾರಿ ತೆಗೆದುಕೊಳ್ಬೇಕು. ಆಗ ಮಾತ್ರ ಪಕ್ಷ ಕಟ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಪಕ್ಷ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಖಾದಿ ಬಟ್ಟೆ ಹಾಕೊಂಡು, ಜೂಬ ಬಟ್ಟೆ ಹಾಕೊಂಡು, ಒಂದು ಕಾರ್ಡ್ ಇಟ್ಕೊಂಡು MLA ಮಾಡಿ, MLC ಮಾಡಿ, ಚೇರ್ಮನ್ ಮಾಡಿ ಅಂತಂದ್ರೆ ಇದೆಲ್ಲ ಆಗದೆ ಹೋದ ಕೆಲಸ. ನೀವು ಬೂತಲ್ಲಿ ನಿಂತ್ಕೊಳ್ಳಿ, ಓಟ್ ಕೇಳಿ, 4 ಓಟ್ ಹಾಕ್ಸಿ, ಆ ಬೂತಲ್ಲಿ ಮೆಜಾರಿಟಿ ತಗೊಬನ್ನಿ, ನೀವು ಲೀಡರ್ಶಿಪ್ ಕೇಳಿ. ಇಲ್ಲ ಅಂದ್ರೆ ದಯವಿಟ್ಟು ಹೊಸಬ್ರನ್ನ ನಾವು ತಯಾರು ಮಾಡ್ತೇವೆ. ಅದಕ್ಕೆ ನಾನೆಲ್ಲ ಸಿದ್ಧತೆಯನ್ನು ನಾನು ಮಾಡ್ಕೊಳ್ತೇನೆ. ಸೊ ನಾನೀಗ 4 ವರ್ಷ ನಾನು ಎಷ್ಟು ದಿನ ಇಲ್ಲಿರ್ತೀನೋ ಇರಲ್ವೋ ಅದು ಮುಖ್ಯ ಅಲ್ಲ. ಹೋಗೋಕ್ಕಿಂತ ಮುಂಚಿತವಾಗಿ ಒಂದು ಸರಿಯಾದ ರೀತಿಯಲ್ಲಿ ಒಂದು ಬುನಾದಿಯನ್ನು ಹಾಕೊಟ್ಟು ಇವತ್ತು ನಾವು ಹೋಗ್ಬೇಕಾಗಿದೆ.
PCC ಆಮೇಲೆ
ಆ ದೃಷ್ಟಿಯಿಂದ ಮರ್ಸಿಲೆಸ್ ಆಗಿ ಇನ್ ನೆಕ್ಸ್ಟ್ 3-4 ಮಂತ್ಸ್ ಅದಕ್ಕೆ ಪ್ಲಾನ್ ಆಫ್ ಆಕ್ಷನ್ ಅನ್ನು ರೆಡಿ ಮಾಡ್ತೀನಿ. ಅದಕ್ಕೆಲ್ಲ ಕಾರ್ಯಕರ್ತರು ನೀವೆಲ್ಲರೂ ಕೂಡ ರೆಡಿ ಆಗಬೇಕು ಅಂತ ನಾನು ಹೇಳ್ತೇನೆ. ಸೋಷಿಯಲ್ ಮೀಡಿಯಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಈಗ ನಾನು ಏನು ಹೇಳ್ತಾ ಇದ್ದೀನಿ ಇದು ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೂ ಈ ಸಂದೇಶ ತಲುಪಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಸಿದ್ಧತೆಯನ್ನು ತಾವೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಇವತ್ತು ತಾವೆಲ್ಲ ಈ ಒಂದು ಬಂದು
ಸರ್, ಒಂದು ನಿಮಿಷ, ನಾವು ಇದು ಮಾಡ್ಬಿಡ್ತೀವಿ. PCC ಕಡೆಯಿಂದ ನಿಮಗೆ DCMಗೆ ಸರ್ಕಾರ.
ಇವತ್ತು ಸರ್ಕಾರ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದಕ್ಕಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರಿಗೆ ಅಭಿನಂದನೆ.
ಕೆಂಚೇಗೌಡ್ರೆ, ಹಾಕಿ PCC ವತಿಯಿಂದ ಮಾಡೋಣ ಫಸ್ಟ್, ಆಮೇಲೆ ನೀವು KPCC ವತಿಯಿಂದ ಬನ್ನಿ ಸರ್, ಬನ್ನಿ, ನೀವು ಬನ್ನಿ.
ಅಭಿನಂದನೆಗಳು ಸರ್, ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದೀರಿ.
ಅಭಿನಂದನೆಗಳು ಸರ್. ಓಕೆ,
Thank you, thank you sir.
ಒಳ್ಳೇದಾಗಲಿ ಎಲ್ಲದರಲ್ಲಿ.
ನಾನು ಇನ್ನ ಎಳಸ್ಕೊಳ್ಳಿವಲ್ಲ, ನಾನು ಒಂದು ವರ್ಷ ಪೂರೈಸಿದ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ ಒಂದು ವರ್ಷ
4 ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಅದೇ.